ಇನ್ನು ಹನಿ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಟ್ರ್ಯಾಪ್ ಆದ್ರ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗಿದೆ. ಎಸ್, ಬಿಜೆಪಿಯಿಂದ ಆಂಟಿಸಿಪೇಟರಿ ಬೇಲ್ ಸಚಿವ ರಾಜಣ್ಣ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣದಲ್ಲಿ ಬಿಜೆಪಿಯ ನಾಯಕರು ಟ್ರ್ಯಾಪ್ ಆದ್ರ ಅನ್ನುವಂತಹ ಪ್ರಶ್ನೆ ಇದೆ. ಇದೀಗ ಹನಿಟ್ರ್ಯಾಪ್ ಕೇಸ್ನಿಂದ ಸಚಿವ ರಾಜಣ್ಣ ಸೇಫ್ ಆಗಿದ್ದಾರೆ. ಹಾಗಾಗಿ ಬಿಜೆಪಿಯ ನೆರಳಲ್ಲೇ ನಿಂತು ಸಚಿವರು ನ್ಯಾಯ ಕೇಳಿದ್ದಾರೆ. ಸದನದಲ್ಲಿ ಹನಿಟ್ರ್ಯಾಪ್ ಚರ್ಚೆ ಆಗದೇ ಇದ್ರೆ ರಾಜಕೀಯ ಅಸ್ತ್ರವನ್ನಾಗಿ ಈ ವಿಚಾರವನ್ನ ಬಿಜೆಪಿ ಬಳಸಿಕೊಳ್ತಾ ಇತ್ತು. ಹಾಗಾಗಿ ಇದೀಗ ಹನಿ ಪ್ರಕರಣದಲ್ಲಿ ಬಿಜೆಪಿ ನಾಯಕರೇ ಟ್ರ್ಯಾಪ್ ಆಗಿದ್ದಾರೆ ಅನ್ನುವಂತಹ ಒಂದು ಪರಿಸ್ಥಿತಿ ಇದೆ. ಹನಿಟ್ರ್ಯಾಪ್ ಕೇಸ್ನಿಂದ ಸಚಿವ ರಾಜಣ್ಣ ಮಾತ್ರ ಇದೀಗ ಸೇಫ್ ಅಂತ ಹೇಳ್ಬೋದು. ಬಿಜೆಪಿಯ ನೆರಳಲ್ಲೇ ನಿಂತು ಸಚಿವರು ಇಲ್ಲಿ ನ್ಯಾಯ ಕೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಸದನದಲ್ಲಿ ಒಂದು ವೇಳೆ ಈ ಹನಿಟ್ರ್ಯಾಪ್ ವಿಚಾರ ಚರ್ಚೆ ಆಗದೇ ಇದ್ದಲ್ಲಿ ಇದನ್ನ ರಾಜಕೀಯ ಅಸ್ತ್ರವನ್ನಾಗಿ ಬಿಜೆಪಿ ಬಳಸಿಕೊಳ್ತಾ ಇತ್ತು. ಅಷ್ಟೇ ಅಲ್ಲದೆ ಸಚಿವ ಸ್ಥಾನವನ್ನ ಉಳಿಸಿಕೊಂಡು ವಿಪಕ್ಷ ನಾಯಕರ ಸಪೋರ್ಟ್ನಿಂದಾಗಿನೇ ಡಿಕೆಶಿಯನ್ನ ಕಟ್ಟಿ ಹಾಕೋದಕ್ಕೆ ರಾಜಣ್ಣ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಇನ್ನು ಅಂದು ವಿಡಿಯೋ ಪ್ರಕರಣದಲ್ಲಿ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು ರಮೇಶ್ ಜಾರಕಿಹೊಳಿ. ಅಂದು ಕಾಂಗ್ರೆಸ್ನ ಒತ್ತಡಕ್ಕೆ ಮಣಿದು ಸಚಿವ ಸ್ಥಾನಕ್ಕೆ ರಮೇಶ್ ಜಾರಕಿಹೊಳಿ ರಾಜೀನಾಮೆಯನ್ನ ನೀಡಿದ್ರು. ಆದ್ರೆ ಎಡವಟ್ಟು ಆಗೋ ಮೊದಲೇ ಇದೀಗ ಕೆಎನ್ ರಾಜಣ್ಣ ಎಚ್ಚೆತ್ತುಕೊಂಡಿದ್ದಾರೆ. ಇನ್ನು ಈ ಮೂಲಕವಾಗಿ ಸಚಿವ ಸ್ಥಾನವನ್ನ ಉಳಿಸಿಕೊಂಡು ಡಿಕೆ ಶಿವಕುಮಾರ್ ಬಣಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ ರಾಜಣ್ಣ. ಇನ್ನು ವಿಡಿಯೋ ಬೆಳಕಿಗೆ ಬಂದ ನಂತರ ರಾಜೀನಾಮೆಗೆ ಬಿಜೆಪಿಯವರು ಆಗ್ರಹಿಸ್ತಾ ಇದ್ರು. ಹಾಗಾಗಿ ಯತ್ನಾಳ್ಗೆ ಚೀಟಿ ಬರೆದು ಕೊಡುವ ಮೂಲಕವೇ ಚರ್ಚೆಗೆ ಪ್ಲಾನ್ ಅನ್ನ ಕೂಡ ಮಾಡಲಾಗಿತ್ತು. ಅಧಿವೇಶನದಲ್ಲಿ ಚರ್ಚೆ ಮಾಡುವಂತೆ ಸಚಿವ ಕೆಎನ್ ರಾಜಣ್ಣ ಪ್ಲಾನ್ ಮಾಡಿದ್ರು, ತಂತ್ರವನ್ನ ರೂಪಿಸಿದ್ರು. ಈಗ ಬಿಜೆಪಿ ನಾಯಕರೇ ರಾಜಣ್ಣನಿಗೆ ನ್ಯಾಯ ಕೊಡಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಮೂಲಕ ಡಿಕೆಶಿಯನ್ನ ಕಟ್ಟಿ ಹಾಕೋದಕ್ಕೆ ರಾಜಣ್ಣ ಮಾಡಿರುವಂತಹ ಮಾಸ್ಟರ್ ಪ್ಲಾನ್ ಇದು. ಹಾಗಾಗಿ ಒಟ್ಟಾರೆಯಾಗಿ ಡಿಕೆ ಶಿವಕುಮಾರ್ ಬಣಕ್ಕೆ ರಾಜಣ್ಣ ಟಕ್ಕರ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಇನ್ನು ಹನಿ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಹಾಗಾದ್ರೆ ಟ್ರ್ಯಾಪ್ ಆದ್ರ ಅನ್ನುವಂತಹ ಪ್ರಶ್ನೆ ಇದೀಗ ಇರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಹನಿಟ್ರ್ಯಾಪ್ ಕೇಸ್ನಿಂದ ಸಚಿವ ರಾಜಣ್ಣ ಈಗ ಸೇಫ್ ಆಗಿದ್ದಾರೆ. ಹನಿಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇತ್ತು. ಈ ಕುರಿತಂತೆ ತನಿಖೆಗಳು ಆಗಲಿ ಅಂತ ಹೇಳಿ ನಾಯಕರು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇನ್ನು ಇದೇ ವಿಚಾರವಾಗಿ ನಿನ್ನೆ ಸಿಎಂ ಸಿದ್ದರಾಮಯ್ಯರನ್ನ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಭೇಟಿಯಾಗಿದ್ರು. ಇನ್ನು ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಟ್ಟಾರೆಯಾಗಿ ನೋಡ್ತಾ ಹೋಗೋದಾದ್ರೆ ಬಿಜೆಪಿ ನಾಯಕರೇ ಇದರಲ್ಲಿ ಟ್ರ್ಯಾಪ್ ಆದ್ರ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗಿದೆ. ಇನ್ನು ಬಿಜೆಪಿಯ ನೆರಳಲ್ಲಿ ನಿಂತು ಸಚಿವರು ನ್ಯಾಯ ಕೇಳಿದ್ದಾರೆ. ಅಂದ್ರೆ ಸದನದಲ್ಲಿ ಒಂದು ವೇಳೆ ಹನಿಟ್ರ್ಯಾಪ್ ವಿಚಾರ ಏನಾದರೂ ಚರ್ಚೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಇದನ್ನ ರಾಜಕೀಯ ಅಸ್ತ್ರವನ್ನಾಗಿ ಬಿಜೆಪಿ ಬಳಸಿಕೊಳ್ತಾ ಇತ್ತು. ಆದ್ರೆ ವಿಡಿಯೋ ಬೆಳಕಿಗೆ ಬಂದ ನಂತರದಲ್ಲಿ ರಾಜೀನಾಮೆಗೂ ಕೂಡ ಆಗ್ರಹಿಸ್ತಾ ಇದ್ರು. ಯತ್ನಾಳ್ ಚೀಟಿ ಬರೆದು ಕೊಡುವ ಮೂಲಕವೇ ಚರ್ಚೆಗೆ ಪ್ಲಾನ್ ಅನ್ನು ಕೂಡ ಮಾಡಲಾಗಿತ್ತು. ಎಸ್ ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಜನಾರ್ದನ್, ಇನ್ನು ಹನಿ ಪ್ರಕರಣದಲ್ಲಿ ಬಿಜೆಪಿ ನಾಯಕರೇ ಟ್ರ್ಯಾಪ್ ಆದ್ರ ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಹಾಗಾಗಿ ಬಿಜೆಪಿ ನೆರಳಲ್ಲೇ ನಿಂತು ನ್ಯಾಯ ಕೇಳಿದ್ದಾರೆ ಸಚಿವ KN Rajanna. ಈ ಕುರಿತು ಡೀಟೇಲ್ಸ್ ಏನಿದೆ?
ದಿವ್ಯಾ, ಸಾಮಾನ್ಯವಾಗಿ ಎದುರು ಪಕ್ಷದವರಲ್ಲಿ ಏನಾದ್ರೂ ಒಂದು ಈ ತರ ನ್ಯೂನತೆಗಳು ಸಿಕ್ಕಾಗ, ಲೋಪಗಳು ಸಿಕ್ಕಾಗ ಅದನ್ನ ಒಂದು ವಿಪಕ್ಷದವರು ಅಸ್ತ್ರವಾಗಿ ಬಳಸ್ಕೊಳ್ಳೋದು ಸಹಜ. ಸಾಕಷ್ಟು ಬಾರಿ ಆತರ ಆಗಿರೋದನ್ನು ಕೂಡ ನಾವು ನೋಡಿದೀವಿ. ರಮೇಶ್ ಜಾರಕಿಹೊಳಿ ಪ್ರಕರಣ ಸೇರಿದಾಗೆ ಇನ್ನಿತರ ವಿಚಾರದಲ್ಲೂ ನೋಡಿದ್ದೀವಿ. ಸಚಿವ ಜಾರ್ಜ್ ಅವರ ವಿಚಾರದಲ್ಲೂ ಬೇರೆ ಪ್ರಕರಣದಲ್ಲಿ ಆದಂತ ಘಟನೆಗಳನ್ನು ಕೂಡ ನೋಡಿದ್ದೀವಿ. ಆದ್ರೆ ಇಲ್ಲಿ ಸಚಿವ ರಾಜಣ್ಣ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇದನ್ನ ಅವರು ಸಚಿವ ಸ್ಥಾನ ಉಳಿಸ್ಕೊಳ್ಳಿಕ್ಕೆ ಅವರ ಮೇಲೆ ಬರುವಂತ ಆರೋಪ, ಅವರ ವಿರುದ್ಧ ಆಗುವಂತ ಪ್ರತಿಭಟನೆ ಎಲ್ಲದರಿಂದನೂ ಪಾರಾಗ್ಲಿಕ್ಕೆ ಬಹಳ ದೊಡ್ಡ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಸದನದಲ್ಲಿಯೇ ಯತ್ನಾಳ್ ಅವ್ರ ಕಡೆಯಿಂದ ಈ ವಿಚಾರವನ್ನ ಪ್ರಸ್ತಾಪವನ್ನ ಮಾಡುವ ಹಾಗೆ ಮಾಡಿ ಇವರೇ ಓಪನ್ ಆಗಿ ಸ್ಟೇಟ್ಮೆಂಟ್ ಅನ್ನು ಕೂಡ ಮಾಡಿರೋ ಹಿನ್ನೆಲೆಯಲ್ಲಿ ಈಗ ಇಲ್ಲಿ ಅವರೆಲ್ಲರೂ ಕೂಡ ಸೇಫ್ ಆಗ್ಬಿಟ್ಟಿದ್ದಾರೆ. ವಿಪಕ್ಷದವರನ್ನೇ ಅಸ್ತ್ರವಾಗಿ ಬಳಸ್ಕೊಳ್ಳುವಂತ ಪ್ರಯತ್ನವನ್ನ ರಾಜಣ್ಣ ಅವರು ಮಾಡಿದ್ದಾರೆ. ಇಲ್ಲಿ ಸಿಎಂ ಸಿದ್ದರಾಮಯ್ಯನವರ ಬೆಂಬಲವನ್ನು ಹೊಂದಿರುವಂತಹ KN Rajanna ಪರೋಕ್ಷವಾಗಿ DK Shivakumar ಅವರ ಮೇಲೆ ಹಿಂದಿನಿಂದನೂ ಕೂಡ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲೂ ಸಹಿತ ಅವರ ಮೇಲೇನೆ ಆರೋಪ ಬರುವ ಹಾಗೆ ಪರೋಕ್ಷವಾಗಿ ಅವರ ಹೆಸರನ್ನ ಪ್ರಸ್ತಾಪಿಸಿದ್ದೇನೆ ತಮ್ಮ ಮಾತನ್ನ ಆಡ್ತಾ ಇದ್ದಾರೆ. ಇಲ್ಲಿ ವಿಪಕ್ಷದವರು ಯಾವ ರೀತಿ ಟ್ರ್ಯಾಪ್ ಆದ್ರು ಅಂತಂದ್ರೆ, ಸರ್ಕಾರದ ಮೇಲೆ ಇಂಥ ಪ್ರಕರಣ ಬೆಳಕಿಗೆ ಬಂದಾಗ ಸರ್ಕಾರದ ಮೇಲೆ ಮುಗಿ ಬೀಳ್ಬೇಕಾಗಿತ್ತು, ಸಚಿವರ ರಾಜೀನಾಮೆಯನ್ನ ಆಗ್ರಹಿಸಬೇಕಾಗಿತ್ತು. ಆದ್ರೆ ಇಲ್ಲಿ ಈ ಪ್ರಕರಣನ ಒಟ್ಟಾರೆಯಾಗಿ ಎಲ್ಲಾ ಶಾಸಕರು ಇದರಲ್ಲಿ ಅನ್ಯಾಯಕ್ಕೆ ಒಳಗಾಗಿದ್ದಾರೆ. ಬಹುತೇಕ ಜನ ಶಾಸಕರು, 48ಕ್ಕೂ ಹೆಚ್ಚು ಜನ ಇದ್ದಾರೆ ಜನಪ್ರತಿನಿಧಿಗಳನ್ನ ಹೇಳುವ ಮೂಲಕವಾಗಿ ಬಿಜೆಪಿಯನ್ನು ಸಹಿತ ತಮ್ಮ ಹೋರಾಟಕ್ಕೆ ಬಳಸ್ಕೊಂಡ್ ಬಿಟ್ಟಿದ್ದಾರೆ. ಹಾಗಾಗಿ ವಿಪಕ್ಷದವರು ಇಲ್ಲಿ ಟ್ರ್ಯಾಪ್ ಆಗಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾದಂತ ವಿಪಕ್ಷ ಬಿಜೆಪಿ ಅನಿವಾರ್ಯವಾಗಿ ರಾಜಣ್ಣ ಅವರ ಬೆಂಬಲಕ್ಕೆ ನಿಲ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ರಾಜಣ್ಣ ಅವರ ರಾಜೀನಾಮೆ ಕೇಳುವಂತ ಸಂದರ್ಭದಲ್ಲಿ ಸ್ಥಾನದಲ್ಲಿರುವಂತಹ ವಿಪಕ್ಷ ಈಗ ರಾಜಣ್ಣ ಅವರ ಪರವಾಗಿ ಹೋರಾಟಕ್ಕೆ ನಿಂತು ಈ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ವಹಿಸಿ ಅನ್ನುವಂತ ವಿಚಾರವನ್ನ ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ ಹೊರತು ಸಚಿವ ರಾಜಣ್ಣ ಅವರ ಮೇಲೆ ಯಾವುದೇ ರೀತಿಯ ಆರೋಪಗಳನ್ನ ಮಾಡ್ತಾ ಇಲ್ಲ. ಅವರು ರಾಜೀನಾಮೆಯನ್ನ ಕೇಳ್ತಾ ಇಲ್ಲ. ಸಚಿವರಾಗಿ ಇಂತಹ ಹನಿ ಟ್ರಾಪ್ಗೆ ಒಳಗಾಗಿದ್ದಾರೆ, ಅವರ ಮಗನ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲವೂ ಇದ್ದಾಗ್ಯೂ ಸಹಿತ ವಿಪಕ್ಷಕ್ಕೆ ಏನೂ ಮಾಡ್ಲಿಕ್ಕೆ ಆಗದೆ ಇರುವಂತ ಪರಿಸ್ಥಿತಿಯಲ್ಲಿ ಕೂತ್ಕೊಂಡಿದೆ. ನೇರವಾಗಿ ಸರ್ಕಾರವನ್ನ ತನಿಖೆಗೆ ಒತ್ತಾಯಿಸೋದು ಬಿಟ್ರೆ ಸಚಿವ ಸ್ಥಾನವನ್ನು ಉಳಿಸ್ಕೊಂಡಿದ್ದಾರೆ ಪರೋಕ್ಷವಾಗಿ ರಾಜಣ್ಣ. ಈಗ ವಿಪಕ್ಷವನ್ನ ತಮ್ಮ ಹೋರಾಟಕ್ಕೆ ಪ್ರಬಲ ಅಸ್ತ್ರವಾಗಿ ವಿಪಕ್ಷದ ನೆರಳಲ್ಲಿಯೇ ನಿಂತು ತಮ್ಮದೇ ಸರ್ಕಾರದಲ್ಲಿ ಒಂದು ತನಿಖೆಗೆ ಆಗ್ರಹಿಸುವಂತ ಒಂದು ಪ್ಲಾನ್ ಅನ್ನ ಮಾಡಿಕೊಂಡು ಸಕ್ಸಸ್ ಆದದ್ದು ಈಗ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ Divya.
Okay, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.